ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಶಾಲಾ ಶೈಕ್ಷಣಿಕ ಪ್ರಾರಂಭೋತ್ಸವಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೇವೆ, ಶಾಲೆಗೆ ತೆರಳ್ತಾ ಇದ್ದೇವೆ. ಇನ್ನೆರಡು ದಿನಗಳಲ್ಲಿ ನಮ್ಮ ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಅವರನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರೀತಿಯಿಂದ ಸ್ವಾಗತವನ್ನು ಮಾಡೋಣ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಕ್ಕಳನ್ನು ಪ್ರೀತಿಯಿಂದ ಸ್ವಾಗತಿಸಲು ಒಂದು ಸ್ವಾಗತ ಗೀತೆಯನ್ನು ನಾನು ರಚಿಸಿದ್ದೇನೆ. ನಾವೆಲ್ಲರೂ ಹಾಡೋಣ, ಮಕ್ಕಳನ್ನು ಪ್ರೀತಿಯಿಂದ ಸ್ವಾಗತಿಸೋಣ. ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಮುದ್ದು ಮುದ್ದು ಮಕ್ಕಳಿಗೆ ಪ್ರೀತಿಯ ಸ್ವಾಗತ, ಶಾಲೆಯ ಪರಿಸರಕ್ಕೆ ನಿಮಗಿದೋ ಸ್ವಾಗತ. ಮುದ್ದು ಮುದ್ದು ಮಕ್ಕಳಿಗೆ ಪ್ರೀತಿಯ ಸ್ವಾಗತ, ಶಾಲೆಯ ಪರಿಸರಕ್ಕೆ ನಿಮಗಿದೋ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಪ್ರೋತ್ಸಾಹಿಸಿದ ಪೋಷಕರಿಗೆ ಮನ್ನಣೆಯ ಸ್ವಾಗತ, ಊರ ಗಣ್ಯ ಮಾನ್ಯರಿಗೆ ಹರ್ಷದ ಸ್ವಾಗತ. ಪ್ರೋತ್ಸಾಹಿತ ಪೋಷಕರಿಗೆ ಮನ್ನಣೆಯ ಸ್ವಾಗತ, ಊರ ಗಣ್ಯ ಮಾನ್ಯರಿಗೆ ಹರ್ಷದ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಶಿಲ್ಪಿ ರೂಪ ಗುರುವರಿಯರೆ ನಿಮಗಿದೋ ಸ್ವಾಗತ, ಹರಸಿ ನಮ್ಮನೆಂದು ಬಂದ ನಿಮಗಿದೋ ಸ್ವಾಗತ. ಶಿಲ್ಪಿ ರೂಪ ಗುರುವರಿಯರೆ ನಿಮಗಿದೋ ಸ್ವಾಗತ, ಹರಸಿ ನಮ್ಮನೆಂದು ಬಂದ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ.
ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತಗೈಯೋಣ, ಎಲ್ಲ ಬನ್ನಿ ಸೇರಿ ಸ್ವಾಗತವೆನ್ನೋಣ. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಿಮಗೆಲ್ಲರಿಗೂ ಶುಭವಾಗಲಿ ಎಂದು ಹಾರೈಸ್ತೇನೆ. ಧನ್ಯವಾದಗಳು.